ಜಿಟಿ ಜಿಟಿ ಮಳೆ ಶುರುವಾಗಿದೆ, ಪ್ರಕೃತಿ ಹಸಿರಾಗಿದೆ. ಈಗ ಕಾಫಿ ನಾಡು ಚಿಕ್ಕಮಗಳೂರಿಗೆ ಪ್ರಯಾಣ ಬೆಳೆಸಿದ್ರೆ ಹೇಗಿರುತ್ತೆ ಅಂತ ಬಹುತೇಕರು ಯೋಚನೆ ಮಾಡ್ತಿರ್ಬಹುದು. ಚಿಕ್ಕಮಗಳೂರಿಗೆ ಬರೋಕು ಪ್ಲಾನ್ ಹಾಕ್ತಿರ್ಬೋದು. ಇನ್ನು ಚಿಕ್ಕಮಗಳೂರಿಗೆ ಟ್ರಿಪ್ ಹೊರಟ ಮೇಲೆ ತುಂತುರು ಮಳೆಯ ಮಧ್ಯೆ ಮೈ ಸೋಕುವ ತಂಗಾಳಿ ನಡುವೆ ಬಾಯಿ ಚಪ್ಪರಿಸೋದಕ್ಕೂ ಶುರು ಮಾಡಿದ್ರೆ ಏನ್ ತಿನ್ನೋದು, ಒಳ್ಳೆ ಬಿರಿಯಾನಿ ತಿನ್ಬೇಕು ಅಂದ್ರೆ ಎಲ್ಲಿ ಹುಡ್ಕೊಂಡು ಹೋಗೋದು ಅಂತ ಯೋಚಿಸ್ತಾ ಇದ್ರೆ ಇಲ್ಲಿದೆ ನೋಡಿ ಸೂಪರ್ ಆಗಿರೋ ಬಿರಿಯಾನಿ ಅಡ್ಡ. ಹೌದು, ಚಿಕ್ಕಮಗಳೂರಿಗೆ ಎಂಟ್ರಿ ಆಗುವ ಪ್ರವಾಸಿಗರನ್ನ ಸ್ವಾಗತಿಸೋದಕ್ಕೆ ತಲೆ ಎತ್ತಿ ನಿಂತಿದೆ ಈ ಕೋಳಿ ಹುಂಜ. ಇದೇನಪ್ಪ ಇಷ್ಟು ದೊಡ್ಡ ಕೋಳಿ ಹುಂಜ ಅಂತ ಹೌಹಾರಬೇಡಿ, ಇದು ಮಾವಳ್ಳಿ ಬಿರಿಯಾನಿಯ ಕೋಳಿ ಹುಂಜ. ಘಮ ಘಮ ಬಾಯಿ ಚಪ್ಪರಿಸುವ maavalli biriyani ಇದೀಗ ಚಿಕ್ಕಮಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಪರಿಚಯವಾಗ್ತಿದೆ. ಈಗಾಗಲೇ ರಾಜ್ಯದಾದ್ಯಂತ ಮನೆ ಮಾತಾಗಿರುವ ಮಾವಳ್ಳಿ ಹೋಟೆಲ್ ಇಂದಿನಿಂದ ಕಾಫಿನಾಡಿನಲ್ಲಿ ಆರಂಭಗೊಂಡಿದ್ದು, ನಟಿ ಬಿಗ್ ಬಾಸ್ ತಾರೆ ತನಿಷಾ ಕುಪ್ಪಂಡ ಹೋಟೆಲ್ ಅನ್ನ ಉದ್ಘಾಟನೆ ಮಾಡಿ maavalli biriyani ಹೋಟೆಲ್ಗೆ ಆಲ್ the best ಹೇಳಿದ್ರು.
ಒಳ್ಳೇದಾಗಲಿ ಸರ್.
maavalli biriyani ಬಗ್ಗೆ ಒಂದು
maavalli biriyani already famous ಇದೆ. ಆ, ಬಬ್ಲು ಗೌಡ ಅವರು ಬಹಳಷ್ಟು ಕಡೆ ಫ್ರಾಂಚೈಸಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ಟೇಸ್ಟ್ ಬಗ್ಗೆ ಬಹಳಷ್ಟು ಕಡೆ ಅಂದರೆ ಹುಡ್ಕೊಂಡು ಹೋಗಿ ತಿನ್ನಬೇಕು ಅನ್ನುವಷ್ಟು ಆ, ಆ ಟೇಸ್ಟ್, ಬಿರಿಯಾನಿ ಟೇಸ್ಟ್ ಬಗ್ಗೆ ಎಲ್ಲರಿಗೂ ಇನ್ಫಾರ್ಮೇಷನ್ ಇದೆ. ಸೊ ಈ ಆ, ಸುತ್ತಮುತ್ತಿನ ಏರಿಯಾದಲ್ಲಿ ಎಲ್ಲೂ ಇರಲಿಲ್ಲ ಅಂತ ಅನ್ಸುತ್ತೆ. ಸೊ ಇದೇ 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 ಮೊದಲನೇ ಬಾರಿಗೆ ಆ, ಚಿಕ್ಕಮಂಗ್ಳೂರಿನಲ್ಲಿ ಮೊದಲನೇ ಬಾರಿಗೆ maavalli biriyani ಬರ್ತಾ ಇದೆ. ಆ ಟೇಸ್ಟ್ ಎಲ್ಲ ಕಡೆ ಹರಡಲಿ, ಎಲ್ಲರಿಗೂ ಖುಷಿ ಆಗಲಿ, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತಂದರೆ maavalli ಬಿರಿಯಾನಿಗೆ ಬನ್ನಿ. All the best. Yeah, thank you, thank you.
ಈಗಾಗಲೇ ಹಲವೆಡೆ ತನ್ನ ಬ್ರಾಂಚ್ಗಳನ್ನ ಹೊಂದಿರುವ maavalli biriyani ಇದೀಗ ಕಾಫಿನಾಡಲ್ಲೂ ಕೂಡ ಕಾರ್ಯಾರಂಭ ಮಾಡಿದೆ. ಚಿಕ್ಕಮಗಳೂರಿನ ಬೇಲೂರು ರಸ್ತೆಯ ರೈಲ್ವೆ ನಿಲ್ದಾಣದ ಮುಂಭಾಗವೇ maavalli biriyani ಪ್ರವಾಸಿಗರಿಗೆ ಸೇವೆ ಒದಗಿಸೋದಕ್ಕೆ ಸಜ್ಜಾಗಿದೆ. ಕೇವಲ ಟೂರಿಸ್ಟ್ಗೆ ಮಾತ್ರವಲ್ಲದೆ ಕಾಫಿನಾಡಿಗರಿಗೂ ಕೂಡ ಮಾವಳ್ಳಿ ಬಿರಿಯಾನಿಯ ಸ್ವಾದವನ್ನ ಆಸ್ವಾದಿಸಬಹುದಾಗಿದೆ. ಸೌದೆ ಒಲೆಯಲ್ಲೇ ತಯಾರಿಸುವ ನಾಟಿ ಸ್ಟೈಲ್ನ ಬಿರಿಯಾನಿ ಇನ್ಮುಂದೆ ಚಿಕ್ಕಮಗಳೂರಲ್ಲಿ ಬಿರಿಯಾನಿ ಪ್ರಿಯರಿಗೆ ಸಿಗಲಿದೆ. ಇನ್ನು ಚಿಕ್ಕಮಗಳೂರಿನ ಶಾಸಕ ಎಚ್ ಡಿ ತಮ್ಮಯ್ಯ, ಮಾಜಿ ಶಾಸಕ ಸಿಟಿ ರವಿ ಪತ್ನಿ ಪಲ್ಲವಿ ಸೇರಿದಂತೆ ಅನೇಕರು ಮಾವಳ್ಳಿ ಬಿರಿಯಾನಿಗೆ ಶುಭ ಹಾರೈಸಿದ್ರು.
ಈ ದಿನ ನಮ್ಮ ಚಿಕ್ಕಮಂಗ್ಳೂರಲ್ಲಿ maavalli biriyani ಒಂದು ಹೋಟೆಲ್ ಓಪನ್ ಮಾಡಿದ್ದಾರೆ. ಆ ಇಡೀ ತಂಡಕ್ಕೆ ಶುಭ ಹಾರೈಸ್ತಾ ಅದ್ಭುತವಾದ ಕೋಳಿ ನಿಲ್ಲಿಸಿದ್ದಾರೆ ಮುಂದ್ಗಡೆ, ಒಳ್ಳೆ ಅಟ್ರಾಕ್ಟಿವ್ ಸ್ಪಾಟ್ ಆಗಿದೆ. ಸೊ ಬಂದವ್ರಿಗೆ, ನಾನ್ ವೆಜ್ ಪ್ರಿಯರಿಗೆ ಇದೊಂದು ಒಳ್ಳೆ ರುಚಿಕರಾದ ಶುಚಿ ರುಚಿ ಎರಡೂ ಕಾಪಾಡ್ಕೊಳ್ಳಿ. ಅದೆರಡು ಇದ್ದರೆ ಖಂಡಿತವಾಗ್ಲೂ ಜನ ನಿಮ್ಮ ಹತ್ರ ಬಂದೇ ಬರ್ತಾರೆ. ಹಾಗಾಗಿ ಈ ಈ ಏನು ಇವತ್ತು ಈ ಹೋಟೆಲ್ನ ಪ್ರಾರಂಭೋತ್ಸವ ಇದೆ, ಅವ್ರ ಅವ್ರ ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಬಿಗ್ ಬಾಸ್ ಸ್ಪರ್ಧಿ ತನಿಷಾ ಬಂದಾಗ್ಲಂತೂ ಅಭಿಮಾನಿಗಳು ಜೇನು ಹುಳುಗಳಂತೆ ಮುತ್ಕೊಂಡು ಸೆಲ್ಫಿ ತಕ್ಕೊಂಡ್ರು. ತನಿಷಾ ನೋಡುತ್ತಾ ಬಿರಿಯಾನಿ ಸವಿಯುತ್ತಾ ಗ್ರಾಹಕರು ಫುಲ್ ಖುಷಾದ್ರು. ಅದೇನೇ ಇರ್ಲಿ, ಚಿಕ್ಕಮಗಳೂರಿಗೆ ನೀವು ಬರೋ ಪ್ಲಾನ್ ಇದ್ರೆ maavalli biriyani ತಿನ್ನೋದನ್ನ ತಿಂದ್ಮೇಲೆ ತೆಗೋದನ್ನ ಮಿಸ್ ಮಾಡ್ಕೋಬೇಡಿ. News desk, public impact.